ನಾವು ಇದೆ ಗ್ಯಾರಂಟೀಸ್ ಅಂಡರ್ ಕರೆಂಟ್ ಬಹಳ ಸ್ಟ್ರಾಂಗ್ ಆಗಿದೆ ಹೀಗಾಗಿ ಯಾರಿಗೂ ಕೂಡ ಊಹೆ ಮಾಡಲಾದಷ್ಟು

ನೀನು ನಾವು ಧರಿಸಿಕೊಳ್ಳುವುದಿಲ್ಲ ಒಂದು ಲಕ್ಷ ಅಂತ ನಾವು ನೆಕ್ಸ್ಟ್ ಪ್ರಚೋದ್ರವಣ ಪ್ರಕರಣದಲ್ಲಿ ಆ ದೇವರಾಜ ಗೌಡರ ಅರ್ಥ ಆಗಿದೆ ಅವ್ರು ಮಾತಾಡಿರುವಂತಹ ಆಡಿಯೋದಲ್ಲಿ ಅಮಿತ್ ಶಾ ದೊಡ್ಡವರೇ ನಮ್ಮ ಜೊತೆಗಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಅದೆಲ್ಲ ಮಾತಾಡಿದ್ದಾರೆ ಅದರಲ್ಲಿ ನೋಡಿ ಈ ಎಸ್ ಐ ಟಿ ರಚನೆ ಆಗಿದೆ ಎಸ್ ಐ ಟಿ ರಚನೆ ಆದಾಗ ಸರ್ಕಾರದ ಭಾಗವಾಗಿ ನಾನು ಅವರು ಮಂತ್ರಿಯಾಗಿ ಟಿ ಮುಂದೆ ವಿಚಾರಣೆಗೊಳಪಡ್ತದೆ ಯಾರೇ ಇರಲಿ ಎಷ್ಟೇ ದೊಡ್ಡವರು ಇರಲಿ ಏನೇ ಇರಲಿ ಎಲ್ಲಾ ಆಯಾಮಗಳಲ್ಲಿ ಆಗ್ತದೆ ಐ ಟಿ ಮೇಲೆ ವಿಶ್ವಾಸಗಳು ಅವರು ತಮ್ಮ ಕೆಲಸವನ್ನು ಮಾಡ್ತಾರೆ ಕಾನೂನು ತನ್ನ ಕ್ರಮಕ್ಕೆ ಕೊಡ್ತದೆ ನಾನು ಅವರು ಮಾಜಿ ಗೃಹ ಸಚಿವರಾಗಿ ಈ ಹಂತದಲ್ಲಿ ಯಾವುದೇ ರೀತಿಯ ಹೇಳಿಕೆಯನ್ನು ನಾನು ಕೊಡಲಿಕ್ಕೆ ಬಯಸ್ತೇನೆ